ಅದೇ ಈ ಅದರಿಂದಲೂ ಕೂಡ ತಾವು ಸರ್ ಮೈ ಸ್ಟ್ಯಾಂಡ್ ಅಂಡ್ ಧರ್ಮಸ್ಥಳ ಅಂತ ಹೇಳಿದ್ರಿ ತಾವು ಬಿಲಿಯು ಮಂಜುನಾಥ ಅನ್ನೋ ಹೇಳಿದ್ರು ಎಲ್ಲೋ ಎಲ್ಲೊಂದ್ ಕಡೆ ಎಸ್ ಐ ಟಿ ತನಿಖೆಯನ್ನು ಸ್ಟಾಪ್ ಮಾಡೋ ಹಂತಕ್ಕೆ ಬಂದಿದೆ ಅಂತ ಅನಿಸ್ತಾ ಇದೆಯಾ ಸರ್ ಅಲ್ಲ ಸಿ ನೋಡಿ ಕೋರ್ಟ್ ಅಲ್ಲಿ ಏನಾಯ್ತು ಕೋರ್ಟ್ ಅಲ್ಲ ಅವರು ಬಹಳ ದೊಡ್ಡ ಷಡಂತ್ರ ನಡೆದಿದೆ ಇದೊಂದು ದೊಡ್ಡ ಷಡಂತ್ರ ಇದು ನಾನು ಯಾರದು ಅಂತ ನಾನು ಹೇಳೋದಿಲ್ಲ ಇದೊಂದು ದೊಡ್ಡ ಷಡಂತ್ರನೇ ವೆಲ್ ಪ್ಲಾನ್ಡ್ ಸ್ಟ್ರಾಟಜಿ ಮಾಡಿ ಅವ್ರ ಮೇಲೆ ಕಪ್ ಚುಕ್ಕಿ ತರಬೇಕು ಅಂತ ಹೇಳಿ ಪ್ರಯತ್ನ ನಡೀತಾ ಇದೆ ಯಾರ್ದು ಏನು ಅಂತ ನಾನು ಇದನ್ನು ನಾನು ಮಾತಾಡೋಕೆ ಹೋಗೋದಿಲ್ಲ ಯಾರದೇ ಆಗಲಿ ತೇಜವಧೆ ಮಾಡೋದು ವರ್ಷಾನ್ಗಟ್ಟಲೆಯಿಂದ ನೂರಾರು ವರ್ಷ ಸಾವಿರಾರು ವರ್ಷದಿಂದ ಬಂದಂಥ ಪರಂಪರೆನ ಹಾಳು ಮಾಡೋಕ್ಕೆ ಒಟ್ಟಿರೋಂಥದ್ದು ಒಂದಿದೆ ಈಗ ನಮ್ದೆಲ್ಲ ನಂಬಿಕೆ ಇದೆ ನಾವು ಧಾರ್ಮಿಕ ಇಲಾಖೆನ ದತ್ತಿ ಇಲಾಖೆನ ನಾವೇ ಸರ್ಕಾರ ನಡೆಸ್ತಾ ಇದ್ದೀವಿ ನಾವು ನಡೆಸ್ತಾ ಇದ್ದೀವಿ ಗೌರವ ಕೊಡ್ತಾ ಬಟ್ ಅದೇನಾಯಿತು ಅಂತಂದರೆ ಕೋರ್ಟಲ್ಲಿ ಹೋಗಿ ಯಾರೋ ಒಬ್ಬ ಸ್ಟೇಟ್ಮೆಂಟ್ ಕೊಟ್ಟು ಅವನೋ ಮುಸುಕಾರಿ ಹಾಂ ನಾವೆಲ್ಲ ಹೇಳಿದೀವಿ ನಮ್ಮ ಸಿ ಎಲ್ ಪಿಲು ಪಾಪ ನಮ್ಮ ಶಿವಲಿಂಗೇಗೌಡರು ನಮ್ಮ ಬೇಳೂರು ಆಮೇಲೆ ನಮ್ಮ ಪ್ರಕಾ ರೈ ಪುತ್ತೂರು ಅವರೆಲ್ಲ ಭಾಳ ಜನ ಮಾತಾಡಿದ್ದಾರೆ ನಾವಂತೂ ಫಸ್ಟು ಯಾರು ತಪ್ಪಿಸ್ತು ಈ ಥರ ಮಿಸ್ಗೈಡ್ ಮಾಡ್ತಾ ಇದ್ದಾರೆ ಅಪಪ್ರಚಾರ ಮಾಡ್ತಾರೆ ಷಡಂತ್ರ ಎಲ್ಲ ಡೀಪಾಗಿ ಹೋಗಿ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದ್ದೀನಿ ಚೀಫ್ ಮಿನಿಸ್ಟ್ರು ಕೂಡ ಹೇಳಿದ್ದಾರೆ ನಿರ್ದಾಕ್ಷಿಣ್ಯ ಆಗಿ ಕ್ರಮ ಕೈಗೊಳ್ಳಬೇಕು ಅಂತ ಚೀಫ್ ಮಿನಿಸ್ಟ್ರು ಕೂಡ ಹೇಳಿದ್ದಾರೆ ನಮ್ಮ ಹತ್ರ ಕೂಡ ನಾವು ಮಾತಾಡಿದ್ದಾರೆ ಸೊ ಅದಕ್ಕೆ ಹೋಮ್ ಮಿನಿಸ್ಟರ್ ರಿಪ್ಲೈ ಮಾಡ್ತಾರೆ ನಾನು ಅದ್ರ ಬಗ್ಗೆ ನನಗೆ ಗೊತ್ತಿದೆ ಐ ನೋ ದಿ ಎಂಟೈರ್ ಡೀಟೇಲ್ ವಾಟ್ ಆಸ್ ವಾಟ್ ಇಸ್ ನನಗೂ ಗೊತ್ತಿದೆ ಬರಿ ಪುಟ್ಟಿ ಖಾಲಿ ಟ್ರಂಕೆ ಅದು ಕೇಸು ಏನು ಇಲ್ಲ ಅದು ಸದ್ ಜಾಸ್ತಿ ಮಾಡ್ತಾ ಇದೆ ಅಷ್ಟೆ ಅದಕ್ಕೆ ನಾವು ಹೇಳಿದ್ದೀವಿ ಹೋಮ್ ಮಿನಿಸ್ಟ್ರು ಇವತ್ತು ಸ್ವಲ್ಪ ಮಾತಾಡಿ ತಿರ್ಗ ಸೋಮವಾರ ಡೀಟೇಲಾಗೆ ರಿಪೋರ್ಟ್ ತರ್ಸ್ಕೊಂಡೇನೆ ಏನು ಬೇಕೋ ಹೇಳ್ತಾರೆ ಬಟ್ ಒಂದು ಯಾವುದೇ ಧರ್ಮ ಧರ್ಮಕ್ಕೆ ಹಿಂದೂ ಧರ್ಮಕ್ಕಾಗಿ ಯಾವುದೇ ಧರ್ಮದ ಭಾವನೆಗೆ ಚ್ಯುತಿ ಬರಬಾರ್ದು ಅವ್ರವ್ರ ನಂಬಿಕೆ ಉಡಿಸ್ಕೊಂಡು ಹೋಗಬೇಕು ಯಾರು ತಪ್ಪು ಮಾಡಿರ್ತಾರೆ ಅದ್ರ ಬಗ್ಗೆ ಯಾರೂ ರಕ್ಷಣೆ ಮಾಡಬೇಕು ಅಂತ ಹೇಳೋದಿಲ್ಲ ನಾವು ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಲೇಬೇಕು ಅನ್ನೋದು ಕೂಡ ಎಲ್ಲರಿಗೂ ಇದೆ ಏನು ಇಲ್ಲದೆ ಇದೊಂದು ಕ್ರಿಯೇಷನ್ ಮಾಡಿದ್ದಾರೆ ಅದು ಕೂಡ ನಮಗೆ ಅರಿವಿದೆ ನಮಗೆ ಬಟ್ ಇದ್ದಿದ್ದರಿಂದ ಇದೊಂದು ತನಿಖೆನ ಸ್ವಲ್ಪ ಸೀಸನ್ ಆಗಿ ಆಗಿ ಮಾಡಿ ಅಂತ ಮಾಡಿದ್ದಾರೆ ಮೀಡಿಯಲ್ಲಿ ಏನು ಮಾಡೋದು ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾ ಇದು ಯೂಟ್ಯೂಬರ್ಸು ಅವರೆಲ್ಲ ಅವ್ರದ್ದೇ ಆದಂಥ ಒಂದು ವ್ಯಾಖ್ಯಾನಗಳನ್ನು ಮಾಡಿದ್ದಾರೆ ಅದರಿಂದ ನಾನೇನಾದ್ರ ಬಗ್ಗೆ ಕಾಮೆಂಟ್ ಮಾಡೋಕ್ಕೆ ಹೋಗೋದಿಲ್ಲ ಸೊ ಭಾಳ ಅನ್ಯಾಯ ಅಂತ ಅವ್ರಿಗಾಗಿದೆ ನೋ ನೋ ಕ್ವಶನ್ ಕಾಂಗ್ರೆಸ್ ಯಾವ ಪಾರ್ಟಿಗೂ ಯಾವ ಸಂದರ್ಭಕ್ಕೂ ಕೂಡ ಧರ್ಮಸ್ಥಳ ಆಗಲಿ ಯಾವುದೇ ಕ್ಷೇತ್ರದ ಗೌರವ ಸ್ವಾಭಿಮಾನ ನಂಬಿಕೆ ನಾವು ತೊಂದರೆ ಆಗಲಿಕ್ಕೆ ನಾವು ಅವಕಾಶ ಕೊಡೋದಿಲ್ಲ ವಿ ಸ್ಟ್ಯಾಂಡ್ ಬೈ ನ್ಯಾಯದ ಬಗ್ಗೆ ಧರ್ಮದ ಬಗ್ಗೆ ಎಲ್ಲರಿಗೂ ಕೂಡ ಸರಿಸಮಾನತೆ ನೋಡುವಂಥ ಕೆಲಸ ಪಕ್ಷ

ಸರ್ಕಾರ ಅಥವಾ ಬೇರೆ ಕೋರ್ಟ್ ಗಳಿಗೆ ಕೂಡ ಆದ್ರೆ ಜೈಲಲ್ಲಿ ರಾಜಾತಿಥ್ಯ ಅಥವಾ ಐಷಾರಾಮಿ ಜೀವನಕ್ಕೆ ಅವಕಾಶ ಮಾಡಿಕೊಡುವಂತ ಇದ್ರ ಬಗ್ಗೆ ಖಂಡಿತ ನಾವು ಕಂಡಿರ್ತೀವಿ ಗಮನಿಸ್ತೀವಿ ನಾವು ಎಚ್ಚರಿಕೆಯಿಂದ ಇರ್ಬೇಕಲ್ಲ